ಶೇಡಬಾಳದ ಶ್ರೀ ಮಹಾವೀರ್ ದಿಗಂಬರ ಜೈನ ಮಂದಿರದಲ್ಲಿ ಶೋಡಸ್ಕಾರ ನೊಂಪಿ ದಶಲಕ್ಷಣ ಪರ್ವ ಕಾರ್ಯಕ್ರಮ ಸಂಪನ್ನ. ಕಾಗವಾಡ ತಾಲೂಕಿನ ಶೇಡ್ಬಾ ಪಟ್ಟಣದ ಶ್ರೀ ಮಹಾವೀರ್ ದಿಗಂಬರ ಜೈನ ಮಂದಿರದಲ್ಲಿ ಶೋಡಸ್ಕಾರ ನೊಂಪಿ ಹಾಗೂ ದಶಲಕ್ಷಣ ಪರ್ವ ಕಾರ್ಯಕ್ರಮದ ವಿಸರ್ಜನೆ ಮತ್ತು ಜನಿವಾರ ವಿತರಣೆ ಕಾರ್ಯಕ್ರಮ ಸಾವಿರಾರು ಸಂಖ್ಯೆಯ ಶ್ರಾವಕ ಶ್ರಾವಕಿಯರ ಉಪಸ್ಥಿತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡಿತು. ಬುಧವಾರ ದಿನಾಂಕ ಹದಿನೆಂಟರಂದು ಹದಿನಾರು ದಿನಗಳ ಕಾಲ ನಡೆದ ಶೋಡಸ್ಕಾರ ನೊಂಪಿ ಮತ್ತು ದಶಲಕ್ಷಣ ಪರ್ವ ಕಾರ್ಯಕ್ರಮದ ಸಮಾರೋಪದ ಅಂಗವಾಗಿ ಜನಿವಾರ ವಿತರಣೆ ಜೊತೆಗೆ ಪಲ್ಲಕ್ಕಿ ಉತ್ಸವವು ವಿವಿಧ ವಾದ್ಯವೃಂದಗಳೊಂದಿಗೆ ಕುಂಭಹೊತ್ತ ಮಹಿಳೆಯರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಸಂಚರಿಸಿ ಜೈನ ಮಂದಿರಕ್ಕೆ ಆಗಮಿಸಿದರು. ಇನ್ನು ಇದೇ ವೇಳೆ ಶ್ರೀ ಮಹಾವೀರ್ ದಿಗಂಬರ ಜೈನ ಬಸದಿಗೆ ಈ ವರ್ಷದಲ್ಲಿ ದೇಣಿಗೆ ನೀಡಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಂಡಿತರಾದ ಸನ್ಮತಿ ಉಪಾಧ್ಯಾಯ, ಕುಮಾರ್ ಅಲಗೌಡರ್ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಿ ವಿಧಾನಗಳನ್ನು ಮಂತ್ರಪಠಣದೊಂದಿಗೆ ನೆರವೇರಿಸಿದರು.
ಸಿದ್ದೇಭ್ಯಃ ಓಂ ನಮಃ ಸಿದ್ದೇಭ್ಯಃ ಓಂ ನಮಃ ಸಿದ್ದೇಭ್ಯಃ.
ಕಾಗವಾಡ ತಾಲೂಕಿನ ಶೇಡಬಾಳ ಗ್ರಾಮದ ಗೌಡರಾದಂಥ ಅತಿಕ್ರಾಂತ್ ಪಾಟೀಲ್, ರಾಮಗೌಡ ದಾದಾ ಪಾಟೀಲ್, ಸುನೀಲ್ ಪಾಟೀಲ್, ಅಶ್ವಥ್ ಪಾಟೀಲ್, ಶುಭಂ ಪಾಟೀಲ್, ಪಾಟೀಲ್ ಪರಿವಾರ ಬಂಧುಗಳು, ರಾಮಗೌಡ ಪಾಟೀಲ್ ಇವರ ಮಂದಿರದಲ್ಲಿ ಭಾದ್ರಪದ ಶುಕ್ಲ ಪ್ರತಿಪದೆಯಿಂದ ಭಾದ್ರಪದ ಕೃಷ್ಣ ದ್ವಿತೀಯ ತನಕ ಷೋಡಶ ಕಾರಣ ರೂಪಿ ಒಂದು ನೂರು ಮಂದಿ ತನಕ ನಾವು ಬೆಳಗಿದೆವು. ಜಗತ್ತಿನಾಗ ಎಲ್ಲಾ ಪ್ರಕಾರದ ಹಬ್ಬಗಳು ಮಾಡ್ತಾರೋ, ಆನಂದ ಮಾಡ್ತಾರೋ, ಅನೇಕ ಉತ್ಸವಗಳನ್ನು ಮಾಡ್ತಾರೋ, ದೇವ ದೇವತೆಯರ ಪೂಜೆಗಳನ್ನು ಮಾಡ್ತಾರೋ, ಸ್ವರ್ಗ ಸುಖಗಳನ್ನು ಪಡಿತಾರೆ. ಆದ್ರೆ ಷೋಡಶ ಕಾರಣ ಪರ್ವ ಮತ್ತು ದಶಲಕ್ಷಣ ಪರ್ವ, ಪರ್ವ ಅಂದ್ರ ಹಬ್ಬ. ಈ ಪರ್ವ ರಾಜ ಪರ್ವ ಅಂತ ಹೇಳಿ ಅಂದ್ರ ಯಾಕಂದ್ರ ಅಂದ್ರ ಎಲ್ಲಾ ನಮ್ಮ ಸಂಸಾರ ಸುಖವಾಗಿರತಕ್ಕಂತ ಪರ್ವಗಳದವು. ಆದ್ರ ಆತ್ಮನ ಬೆಳಗುವಂತ, ಆತ್ಮನ ಪರಮಾತ್ಮನ ಮಾಡುವಂತ ಪರ್ವ ಯಾವ್ದೇ ಇದ್ರ ಅದ ಷೋಡಶ ಕಾರಣ ಪರ್ವ ಮತ್ತು ದಶಲಕ್ಷಣ ಪರ್ವ. ಈ ಷೋಡಶ ಕಾರಣದಲ್ಲಿ ಬರ್ತಕ್ಕಂತ ಪಂಚಮಿಯರು, ಸಪ್ತಮಿ ಲೋಪಿ, ಸುಗಂಧಸ್ಮಿ ಲೋಪಿ, ಅನಂತ ತೀರ್ಥಂಕರ ಲೋಪಿ, ರತ್ನತ್ರಯ ಲೋಪಿ ಇತ್ಯಾದಿ ಲೋಪಿಗಳನ್ನ ಬೆಳಗಿ ಈ ವ್ರತಗಳನ್ನು ಪಾಲನೆ ಮಾಡಿ ಆತ್ಮವನ್ನ ಕಲ್ಯಾಣ ಮಾಡೋದು, ಪ್ರತಿ ಒಂದು ಆತ್ಮನ ಪರ ಕಲ್ಯಾಣ ಮಾಡೋದು, ಆತ್ಮದ ಮೋಕ್ಷಕ್ಕೆ ಇದು ಸಿಡಿ ಇದ್ದಂಗೆ ಐತಿ. ಹದಿನಾರು ದಿವಸದ ಹದಿನಾರು ನಮ್ಮ ಸ್ವಭಾವಗಳ ಹತ್ತು ಧರ್ಮಗಳನ್ನ ಬೆಳಗಿ ಈ ಇಪ್ಪತ್ತ ಆರು ಪ್ರಕಾರದ ಇದು ಮೋಕ್ಷ ಹೋಗುವಂತ ಸಿಡಿ ಐತಿ. ಇದು ಪರ್ವ ರತ್ನ ಅಂತ ಹೇಳಿ ಕರೆದ, ಇದಕ್ಕೆ ಪರ್ವ ರತ್ನ ಅಂತ ಹೇಳಿ ಕರೆದ. ಜೈ ಬಲೋ ಮಹಾವೀರ ಭಗವಾನ್. ಅದು ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಪೂರ್ಣಿಮೆ ದಿವಸ, ಅನಂತ ಹುಣ್ಣಿಮೆಯ ದಿವಸ ಚೌಬೀಸ್ ತೀರ್ಥಕರ ಮಾತಾ ಪದ್ಮಾವತಿಯ ಮೆರವಣಿಗೆ ತೆಗೆದು ಈ ಷೋಡಶಕಾರ ಮತ್ತು ದಶಲಕ್ಷಣ ಪರ್ವದ ವ್ರತದ ಉದ್ಯಾಪನೆ, ವಿಸರ್ಜನೆ ಇವತ್ತಿನ ದಿವಸದೇ ಪಾಲಿಕೆಯನ್ನು ತೆಗೆದುಕೊಂಡು ಇವತ್ತು ಬಂದು ಪೂಜೆಯನ್ನು ಮಾಡಿ ಈ ಪರ್ವದ ವಿಸರ್ಜನೆ ಮಾಡಿ ತಾವೆಲ್ಲರೂ ವ್ರತಗಳನ್ನು ಬಿಡುವುದು ಇರುತ್ತದೆ. ಅದೇ ಪ್ರಕಾರ ದಿಕ್ಪಾಲಕ ಪೂಜೆ, ಅನಂತ ದ್ವಾರ ಧರಿಸುವುದು, ಅದೇ ಪ್ರಕಾರ ಪ್ರತಿಯೊಬ್ಬರು ಯಜ್ಞೋಪವೀತವನ್ನು ಧಾರಣೆ ಮಾಡುವುದು. ಯಜ್ಞೋಪವೀತ ಧಾರಣೆ ಅಂದ್ರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಇದರ ಪ್ರತೀಕ ಇರ್ತಕ್ಕಂಥ ಇದರ ದ್ವಾರ ರೀತಿ, ಇದು ಜನಿವಾರ ರೀತಿ. ಈ ಜನಿವಾರ ಅಂತ ಪ್ರತಿಯೊಬ್ಬ ಜೀವನ ಧಾರಣ ಮಾಡಿ ನಾವು ಮೋಕ್ಷ ಪಡ್ಕೋಬೇಕು. ಈ ರತ್ನ ರೂಪಿ ಜನಿವಾರವನ್ನು ಧಾರಣ ಮಾಡಿ ಮೋಕ್ಷ ಪಡ್ಕೋಬೇಕಂತ ಎರಡು ಮಾತುಗಳನ್ನು ಮುಗಿತೇನೆ. ಜೈ ಗುರು ಚೌಬೀಸು ಭಗವಾನ್.
ಈ ಸಮಯದಲ್ಲಿ ಮಾಮಾಸಾಬ್ ಪಾಟೀಲ್, ಸುನೀಲ್ ಪಾಟೀಲ್, ಅತಿಕ್ರಾಂತ್ ಪಾಟೀಲ್, ಅಶ್ವಥ್ ಪಾಟೀಲ್, ಶುಭಂ ಪಾಟೀಲ್, ನೇಮಗೌಡ ಗೇನಪ್ಗೋಳ್, ಮಹಾವೀರ್ ಬಾಬಾನವರ್, ಬಾಬಾ ಸಾಬ್ ಸವದತ್ತಿ, ಜಿನ್ನಪ್ಪ ನಾಂದನಿ, ಕುಮಾರ್ ಮಾಲ್ಗಾಮಿ, ಎಂಇ ಗಣಿ, ದಾದಾಸಾಬ್ ಸಾಬನ್ನವರ್, ತಾತ್ಯಾಸಾಬ್ ಮೂಲಿಮನಿ, ಅಣ್ಣಾಸಾಬ್ ಪದ್ಮನ್ನವರ್, ಸುಕುಮಾರ್ ಮುಕುಂದ್, ಶಶಿಕಾಂತ್ ಗೇನಪ್ಗೋಳ್, ಶ್ರತಿಕಾ ಪಾಟೀಲ್, ಜಯಶ್ರೀ ನಾಂದನಿ, ಮಂಜುಷಾ ಪಾಟೀಲ್, ಸುರೇಖಾ ಮಾಲ್ಘಾವೆ, ಜ್ಯೋತಿ ಪಾಟೀಲ್, ವಿಮಲ್ ಸವದಿ, ಸಂಜೀವಿನಿ ಸಮಾಜ್, ಸ್ವಪ್ನ ಕುರ್ಪಿ, ಶುಭಾಂಗಿ ಸವದಿ, ಸನ್ಮತಿ ಗೇನಪ್ಗೋಳ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.